ನಮಸ್ಕಾರ ಆತ್ಮೀಯರೇ, ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಪ್ರಜಾಪ್ರಭುತ್ವದ ಯಶಸ್ಸು ಅದರಲ್ಲಿ ಪಾಲ್ಗೊಳ್ಳುವಂಥ ಎಲ್ಲ ಮತದಾರರ ಮೇಲೆ ಅವಲಂಬನೆಯಾಗಿದೆ. ಆ ಒಂದು ಮತದಾನ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಒಳಿತು ಮಾಡು ಮನ್ಸ ಧಾಟಿಯಲ್ಲಿ ಆತ್ಮೀಯ ಸಹೋದರರಾದಂತಹ ಬಸವರಾಜ್ ಬೂತಿಯವರು ಒಂದು ಗೀತೆಯನ್ನು ರಚನೆ ಮಾಡಿದರೆ ತಮ್ಮ ಮುಂದೆ ಅದನ್ನ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಎಂಪಿಯಾಗತಾರ, ಶಾಸನ ಮಾಡತಾರ, ಯೋಜನೆ ರೂಪಿಸತಾರ, ದೇಶ ಕಟ್ಟತಾರ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ಮಾಡು ಮನ್ಸ ನೀ ಚುನಾವಣೆ ದಿವಸ. ಪ್ರತಿಯೊಬ್ಬರ ಮತಕ್ಕೂ ಕೂಡ ಅಷ್ಟೇ ಬೆಲೆ ಇದೆ. ಕೋಟಿ ಕೋಟಿ ಹೊಂದಿದಂತಹ ವ್ಯಕ್ತಿಯು ಕೂಡ ನಿಮ್ಮ ಮುಂದೆ ಒಂದು ಕೈ ಮುಗಿದು ತನ್ನ ಮತವನ್ನ ಕೇಳ್ತಾನಂದ್ರೆ ನಿಮ್ಮ ಮತ ಎಷ್ಟು ಶ್ರೇಷ್ಠ ಅನ್ನುವಂಥದ್ದನ್ನ ಅರಿತುಕೊಂಡು ಮತವನ್ನ ಚಲಾಯಿಸಿ ಆತ್ಮೀಯರೇ. ಮತದಾನದ ದಿವಸ ನಗು ನಗುತ್ತ ಸಾಗಬೇಕು, ಬೂತಿನಲ್ಲಿ ಹೋಗಿ ಮತವ ಹಾಕಬೇಕು. ಮತದಾನದ ದಿವಸ ನಗು ನಗುತ್ತ ಸಾಗಬೇಕು, ಬೂತಿನಲ್ಲಿ ಹೋಗಿ ಮತವ ಹಾಕಬೇಕು. ಓಟು ಎಂಬುದೊಂದು ನಿನ್ನ ಶ್ರೇಷ್ಠ ಹಕ್ಕು, ನಿನ್ನ ಹಕ್ಕು ನೀನು ಚಲಾಯಿಸಲೇಬೇಕು. ಓಟು ಎಂಬುದೊಂದು ನಿನ್ನ ಶ್ರೇಷ್ಠ ಹಕ್ಕು, ನಿನ್ನ ಹಕ್ಕು ನೀನು ಚಲಾಯಿಸಲೇಬೇಕು. ಬ್ಯಾಲೆಟ್ ಬಾಕ್ಸಲ್ಲಿ ನೀಲಿ ಗುಂಡಿ ಒತ್ತು, ವಿ ವಿ ಪ್ಯಾಟಿನಲ್ಲಿ ಅದರ ಚಿತ್ರ ಬಿತ್ತು. ಇದೇ ತಂತ್ರ ನೋಡ, ಪ್ರಜಾತಂತ್ರ ನೋಡ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ನಮ್ಮ ಒಂದು ಮತ ದೇಶದ ಭವಿಷ್ಯವನ್ನು ಬದಲಾಯಿಸುತ್ತದೆ. ಆದ್ದರಿಂದ ಜಾತಿ ಮತ ಭೇದಗಳನ್ನು ಮರೆತು ಒಳ್ಳೆಯ ವ್ಯಕ್ತಿಗಳಿಗೆ ನಾವೆಲ್ಲರೂ ಮತ ಮತವನ್ನ ನೀಡಿ ಸದೃಢ ಭಾರತವನ್ನ ನಿರ್ಮಾಣ ಮಾಡೋಣ ಸ್ನೇಹಿತರೆ.
ಮದ್ಯ ಮಾಂಸಕ್ಕಾಗಿ ನೀ ಓಟು ಹಾಕಬೇಡ, ಮಾತಿನಾಸೆಗಾಗಿ ಮತವ ಮಾರಬೇಡ. ಮದ್ಯ ಮಾಂಸಕ್ಕಾಗಿ ನೀ ಓಟು ಹಾಕಬೇಡ, ನೋಟಿನಾಸೆಗಾಗಿ ಮತವ ಮಾರಬೇಡ. ಪಕ್ಷ ಪಕ್ಷ ಎಂದು ಜಗಳಾಡಬೇಡ ಮೂಢ, ಪಕ್ಷ ಭೇದ ಮರೆತು ಒಳ್ಳೆಯವ್ರಿಗೆ ಮತವ ನೀಡ. ಜಾತಿ ಜಾತಿ ಎಂದು ನೀ ಜೋತು ಬೀಳಬೇಡ, ನೀತಿ ಮಾರ್ಗ ಹಿಡಿದು ನಿನ್ನ ಮತವ ನೀಡ. ಪ್ರಜಾರಾಜ್ಯದಲ್ಲಿ ಪ್ರಜೆ ಪ್ರಭು ಇಲ್ಲಿ, ಪ್ರಭುವ ಆರಿಸುವುದೇ ಚುನಾವಣೆಯಲ್ಲಿ. ಇದೇ ರಾಜ್ಯ ಕೇಳ, ಪ್ರಜಾ ರಾಜ್ಯ ಕೇಳ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ, ಮತವ ನೀಡಿದ ಮ್ಯಾಲೆ ಆರಿಸಿ ಬರತಾರ. ಎಂಪಿ ಆಗತಾರ, ಶಾಸನ ಮಾಡತಾರ, ಯೋಜನೆ ರೂಪಿಸುತ್ತಾರ, ದೇಶ ಕಟ್ಟತಾರ. ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ, ಮತವ ನೀಡು ಮನ್ಸ ನೀ ಚುನಾವಣೆ ದಿವಸ. ಹೇ ನಾವೆಲ್ಲರೂ ಕೂಡ ತಪ್ಪದೆ ಮತದಾನವನ್ನ ಮಾಡೋಣ. ನಾವೆಲ್ಲರೂ ಕೂಡ ನಮ್ಮ ಹಕ್ಕನ್ನ ಚಲಾಯಿಸೋಣ. ನನ್ನ ಮತ ನನ್ನ ಹಕ್ಕು, ನನ್ನ ಮತ ದೇಶದ ಭವಿಷ್ಯ.